ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಗೋಧಿ ಹಿಟ್ಟಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಇದರಲ್ಲಿ ಒಂದು ವಿಶೇಷವಾಗಿರುವಂಥ ಸಾಮಗ್ರಿಯನ್ನು ಸೇರಿಸಿ ಎಣ್ಣೆ ಇಲ್ಲದೆ ತುಂಬ ರುಚಿಯಾದ ಆರೋಗ್ಯಕರವಾಗಿರುವಂಥ ಬೆಳಗಿನ ತಿಂಡಿ, ರಾತ್ರಿ ಊಟಕ್ಕೆ ಲಂಚ್ ಬಾಕ್ಸಿಗೆ ಕೂಡ ಇದನ್ನು ತಗೊಂಡು ಹೋಗ್ಬೋದು. ಮಾಡೋದು ತುಂಬಾ ಸುಲಭ, ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು, ಏನೇನು ಸಾಮಗ್ರಿ ಬೇಕಂತ ನೋಡೋಣ. ಮೊದಲಿಗೆ ಇದನ್ನು ರೆಡಿ ಮಾಡಲಿಕ್ಕೆ ಒಂದು ಸ್ವಲ್ಪ ಮಸಾಲೆಯನ್ನು ರೆಡಿ ಮಾಡ್ಕೋಬೇಕು. ನಾನು ಇನ್ನೂರು ಗ್ರಾಮಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಅದರ ಕ್ವಾಂಟಿಟಿಗೆ ಒಂದು ಚಮಚದಷ್ಟು ಕಲ್ಲುಪ್ಪು, ಸ್ವಲ್ಪ ಶುಂಠಿ, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಒಂದು ಹಿಡಿಯಷ್ಟು ಕೊತ್ತಂಬರಿ, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಪುದೀನ. ನನ್ನ ಕ್ವಾಂಟಿಟಿಗೆ ಇದು ಮಸಾಲೆ ಕರೆಕ್ಟ್ ಆಗುತ್ತೆ. ಇದನ್ನ ಇವಾಗ ತರಿ ತರಿಯಾಗಿ ರುಬ್ಕೊಂಡು ಬಂದೆ. ನಿಮ್ಮ ಹಿಟ್ಟಿನ ಪ್ರಮಾಣ ನೋಡಿಕೊಂಡು ಉಪ್ಪು, ಖಾರ, ಮಸಾಲೆನ ಹೆಚ್ಚು ಕಡಿಮೆ ನೀವು ಮಾಡ್ಕೋಬಹುದು. ಹಿಟ್ಟಿನಲ್ಲಿ ಒಂದು ವಿಶೇಷವಾಗಿರುವಂಥ ಸಾಮಗ್ರಿಯನ್ನು ಸೇರಿಸ್ತೀನಿ ಅಂತ ಹೇಳಿದ್ದೆ. ಆ ವಿಶೇಷವಾಗಿರುವಂಥ ಸಾಮಗ್ರಿ ಸಬ್ಬಸಿಗೆ ಸೊಪ್ಪು. ಅದನ್ನು ನೀಟಾಗಿ ತೊಳ್ಕೊಂಡು ಡ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡೆ, ಎಳೆ ಕಡ್ಡಿ ಸಮೇತ. ನಾವು ತೊಗೊಂಡಿರುವಂಥ ಹಿಟ್ಟು ಹಾಗೆ ನಾವು ಮಾಡ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಬ್ಬಸಿಗೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲಿ ಕಬ್ಬಿಣ ಅಂಶ ತುಂಬಾ ಇರುತ್ತೆ. ನಮ್ಮ ಚಳಿಗಾಲದಲ್ಲಿ ಬರುವಂಥ ಕಾಲು ನೋವು, ಕೀಲು ನೋವು, ವಾತ ಪಿತ್ತ ಸಮಸ್ಯೆಯನ್ನು ದೂರ ಮಾಡಬೇಕು ಅಂತಂದರೆ ಸಬ್ಬಸಿಗೆ ಸೊಪ್ಪನ್ನು ಯಾವುದೇ ಒಂದು ರೂಪದಲ್ಲಿ ಪ್ರತಿದಿನ ಸೇವಿಸ್ತಾ ಬನ್ನಿ. ಮಿಕ್ಸಿ ಜಾರ್ನಲ್ಲಿ ಕೂಡ ಮಸಾಲೆ ಹತ್ತಿರುತ್ತೆ, ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ ಅಂದ್ಕೊಂಡು ಅದರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟಿನಲ್ಲಿ ಹಾಕ್ಕೊಂಡೆ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಒಂದು ಚಿಟಿಕೆ ಸೋಡಾ, ಸೋಡಾ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಒಂದು ಚಮಚದಷ್ಟು ಜೀರಿಗೆ ಪುಡಿ, ಜೀರಿಗೆ ಪುಡಿಯನ್ನು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಘಮ ಕೂಡ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಹಾಕ್ತಾ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಒಂದೇ ಸಲ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗ್ಬೇಡಿ. ಒಂದೇ ಸಲ ನೀರು ಜಾಸ್ತಿ ಹಾಕಿದರೆ ನಮ್ಮ ಗೋಧಿ ಹಿಟ್ಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ನೀವು ಬೇರೆ ಯಾವ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ, ಬರೀ ಗೋಧಿ ಹಿಟ್ಟು ಒಂದರಿಂದನೇ ನಾವು ಇದನ್ನು ಮಾಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಮಾಡೋದು ಸುಲಭ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿರಿ. ಡಯಟ್ ಮಾಡೋರಿಗಂತೂ ತುಂಬ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ಇದನ್ನು ಜೀರ್ಣ ಕೂಡ ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ನಮಗೆ ಬಲವನ್ನು ಕೂಡ ಕೊಡುತ್ತೆ. ನಾವು ಬೆಳಗ್ಗೆ ಒಂದು ಒಳ್ಳೆಯ ಆಹಾರವನ್ನು ನಮ್ಮ ದೇಹಕ್ಕೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಇದರಲ್ಲಿ ಒಂದು ಮೀಡಿಯಮ್ ಗಾತ್ರದ ಎರಡು ಟೊಮೆಟೊ, ಒಂದು ಈರುಳ್ಳಿಯನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ನೋಡ್ರಿ, ನಮ್ಮ ಬ್ಯಾಟ್ರಿದು ಪರ್ಫೆಕ್ಟ್ ಆಗಿದೆ. ಇಲ್ಲಿ ನೋಡ್ರಿ, ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಬ್ಯಾಟ್ರ ರೆಡಿ ಆಯಿತು. ಈಗ ಆಲ್ರೆಡಿ ನಾನು ಹಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ಡೈರೆಕ್ಟಾಗಿ ಹಂಚು ಬಿಸಿ ಆಗಿದ್ರಲ್ಲಿ ನಾನು ಇದನ್ನು ಡೈರೆಕ್ಟಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಸೌಟ ಹಿಟ್ಟನ್ನು ಹಾಕಿ ನೀಟಾಗಿ ಇದನ್ನು ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಈಗ ಮೇಲೊಂದು ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿ ಸಾಕಿ ನೀಟಾಗಿ ನೋಡ್ರಿ. ಈಗ ಫ್ಲೇಮನ್ನು ಲೋ ಮಾಡಿದೆ. ಮೊದಲಿಗೆ ನಾವು ಹೈ ಫ್ಲೇಮ್ ಇಟ್ಕೊಂಡಿದ್ದೆ, ಇವಾಗ ಲೋ ಮಾಡಿದೆ.
ಚೆನ್ನಾಗಿ ಇದು ನಮಗೆ ಒಳಗಡೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಹಾಗೆ ನಾವು ಬೇಯಿಸ್ಕೋಬೇಕು. ಎರಡೂ ಕಡೆ ನೋಡ್ರಿ, ವಾವ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ನಮ್ಮ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಇಲ್ಲ ಅಂದರೂ ಕೂಡ ಎಷ್ಟು ಶೈನಿಂಗ್ ಬರ್ತಾ ಇದೆ, ಎಷ್ಟು ಸಖತ್ತಾಗಿದೆ ನೋಡ್ರಿ. ನಮ್ಮ ಆಯಿಲ್ಲೆಸ್ ದೋಸೆನೇ ಅನ್ಬೋದು ಇದನ್ನು ನೀವು. ಸಖತ್ತಾಗಿರುವಂಥ ಬ್ರೇಕ್ಫಾಸ್ಟು ಡಿನ್ನರ್ಗೆ ಲಂಚ್ ಬಾಕ್ಸಿಗೆ ಹೇಳಿ ಮಾಡಿಸಿದ್ದು, ವರ್ಕಿಂಗ್ ವುಮೆನ್ಸ್ಗೆ ಬ್ಯಾಚುಲರ್ಸ್ಗೆ ಎಲ್ಲರಿಗೆ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಡಯಟ್ ಮಾಡೋರಿದ್ದರೆ ತುಪ್ಪ ಅದು ಏನೂ ಹಾಕೋಬೇಡಿ, ಹಾಗೆಯೇ ತಿನ್ನಿ. ನಾವೆಲ್ಲ ಡಯಟ್ ಮಾಡೋರಲ್ಲ, ಅದಕ್ಕೋಸ್ಕರ ನಾವು ತುಪ್ಪ ಹಾಕ್ಕೊಂಡು ನಾವು ತಿಂತಾ ಇದ್ದೀವಿ. ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ನೋಡ್ರಿ ಏನೂ ಬೇಡ, ಸಖತ್ತಾಗಿರುತ್ತೆ, ಎಕ್ಸಲೆಂಟ್ ಆಗಿರುತ್ತೆ ರೀ. ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಬಿಸಿ ಬಿಸಿದ್ರ ಹೊತ್ತಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾಹಾ ಸೂಪರೋ ಸೂಪರು. ನಮ್ಮ ನಾಲ್ಗೆಯ ರುಚಿ, ಆರೋಗ್ಯಕ್ಕೆ ಆರೋಗ್ಯ. ಅರ್ಥ ಆಯ್ತಲ್ವ ಹೇಗೆ ಮಾಡಬೇಕು ಅಂತ? ಒಂದೇ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. Thanks for watching. Bye.